ಅಕ್ರಮಗಳ ತವರೂರಂತಾಗಿದೆ B B M P Konanakunte ward. B B M P ನೂರ ತೊಂಬತ್ತೈದು ವಾರ್ಡ್ನ ಅಕ್ರಮ ಕಟ್ಟಡಗಳಿಗೆ ಇದ್ಯಾ ಎಇ ಶಿಲ್ಪ ಅವರ ಶ್ರೀರಕ್ಷೆ? Konanakunte ವಾರ್ಡ್ ಮಾರುತಿ ನಗರದಲ್ಲಿ ತಲೆ ಎತ್ತಿ ನಿಂತಿವೆ ನೂರಾರು ಕಾನೂನು ಬಾಹಿರ ಕಟ್ಟಡಗಳು.
ಅಂಜನಾಪುರ ಉಪವಿಭಾಗದ ವಾರ್ಡ್ ನಂಬರ್ ನೂರ ತೊಂಬತ್ತೈದರಲ್ಲಿ A E A double E A D T P ಅವರು ಸೇರ್ಕೊಂಡು ಮಾಡ್ತಿರ್ತಕ್ಕಂತಹ ಭ್ರಷ್ಟಾಚಾರದ ವಿರುದ್ಧವಾಗಿ ಒಂದು ದೂರನ್ನು ಸಲ್ಲಿಸ್ತಾರೆ.
ಎಇ ಶಿಲ್ಪ ಅವರ ವಿರುದ್ಧ ದಾಖಲಾಗಿದ್ದಾವೆ ನೂರಾರು ದೂರುಗಳು.
ಅದಾದಮೇಲೆ ತರ್ಡು ಫೋರ್ತು ಫಿಫ್ತಿಂದ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಒಂದು ಕಂಪ್ಲೇಂಟ್ ಕೊಡ್ತಾರೆ, ಅವ್ರು ಕೊಟ್ಟಂತಹ ದೂರಿಗೆ ಇವತ್ತವರೆಗೂ ಏನಾಯ್ತು ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ಎಇ ಶಿಲ್ಪ ದರ್ಬಾರ್ಗೆ ದಂಗಾಗಿ ಹೋದ್ರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್.
ಏನಕ್ಕೆ ಆಫೀಸ್ಗೆ ಹೋಗ್ತೀರಾ? ನಿಮ್ಗೆ ಏನಿದೆ ಆಫೀಸಲ್ಲಿ ಕೆಲಸ?
ವಾರ್ಡ್ ನಂಬರ್ ನೂರ ತೊಂಬತ್ತೈದರ ಅಕ್ರಮಗಳ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಇವರ ಯೋಗ್ಯತೆಗೆ ಬೆಂಕಿ ಹಾಕ ಕೋಟಿ ಕೋಟಿ ಹಣದ ಭ್ರಷ್ಟಾಚಾರದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಹೀಗೂ ಉಂಟೇ? ಇದು Konanakunte. ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ PUBLIC POWER NEWSನಲ್ಲಿ.